ಆದರೆ ಈ ಒಳವಿಮರ್ಶೆ ನಡೆದಾಗ ಮನೆ ಒಳಗಿನವರನ್ನು ಅದು ಕೆರಳಿಸ್ತದೆ, ಅದೇ ಹೊರಗಿನವರಿಗೆ ಅದು ಮೃಷ್ಟಾನ್ನ ಆಗುವ ಒಂದು ಸಾಧ್ಯತೆ ಕೂಡ ಇದೆ. ಸೃಜನಶೀಲ ಕೃತಿಯನ್ನು ಪ್ರಶಸ್ತಿಗೆ ಆಯ್ಕೆ ಮಾಡೋದು ಅಂದರೆ ನನ್ನ ಪ್ರಕಾರ, ನನ್ನ ಅನುಭವದಲ್ಲಿ ಅದು ಯಾವತ್ತೂ ಎರಡು ಅಲುಗಿನ ಕತ್ತಿ ಮೇಲೆ ನಡೆದ ಹಾಗೆ ಅಂತ ನಾನು ಅಂದ್ಕೊಳ್ತೀನಿ. ನನಗೆ ಆ ಅನುಭವ ಆಗಿದೆ. ಕೃತಿಗಳನ್ನು ಓದುವಾಗ ನಮಗೆ ಖುಷಿಯಾಗುತ್ತೆ, ಆದರೆ ಆಯ್ಕೆಗೆ ನಿಂತಾಗ ಕೊನೆಯದಾಗಿ ಒಂದನ್ನು ಎತ್ತಿಡು ಅಂದಾಗ ಅದು ಬಿಸಿಯಾಗತ್ತೆ. ಇಲ್ಲಿ ಈ 12 ಕೃತಿಗಳನ್ನು ಓದುವಾಗ ನನಗೆ ಇಂಥ ಒಂದು ಅನುಭವ ಆಯಿತು. ಕೆಲವು ಕೃತಿಗಳು ಸ್ವಾತಂತ್ರ್ಯ ಪೂರ್ವದ ಜನಬದುಕಿನ ಮತ್ತು ಕುಟುಂಬದ 3 ತಲೆಮಾರುಗಳ ಕುಟುಂಬದ ದಟ್ಟ ವಿವರಗಳು ಎಲ್ಲವನ್ನ ಕಟ್ಟಿಕೊಟ್ಟರು ಕೂಡ ಕೆಲವು ಕೃತಿಗಳು ಅದು ಆತ್ಮಕಥಾನಕದ ಹಾಗೆ, ಜೀವನ ಕಥಾನಕದ ಹಾಗೆ ಇದ್ವು. ಇನ್ನು ಕೆಲವು ಚರಿತ್ರೆಯ ಇತಿಹಾಸವನ್ನು ಒಂದು ವಿಭಿನ್ನವಾಗಿ ಕಟ್ಟುವ ಪ್ರಯತ್ನವನ್ನು ಮಾಡಿದರು. ಆ ಶೋಧ ಅದರಲ್ಲಿ ಇನ್ನೂ ಬೇಕಿತ್ತು ಅಂತ ಅನ್ನಿಸ್ತು. ಕೊನೆಯಲ್ಲಿ ನಮಗೆ ಉಳಿದಿದ್ದು ಜಾಲ್ಗಿರಿ ಮತ್ತು ಅಟ್ರಾಸಿಟಿ ಕೃತಿ. ಈ ಅದರಲ್ಲೂ 5 ಕೃತಿಯನ್ನು ನೋಡಿದ್ವಲ್ಲ, ಅದಾದ ಮೇಲೆ ನನಗೆ ಕೊನೆಗೆ ಜಾಲ್ಗಿರಿ ನಿಂತಿತು. ನಾವು ವಿಜಯಶಂಕರ್ ಸರ್ ಅವ್ರ ಹತ್ರ ಮಾತಾಡಿದಾಗ ಅವರು ಅಟ್ರಾಸಿಟಿಯನ್ನು ಮುಂದಿಟ್ಟರು. ನಮ್ಮ ನಡುವೆ ಚರ್ಚೆ ಆಯಿತು, ವಿಭಿನ್ನ ಭಿನ್ನಾಭಿಪ್ರಾಯಗಳು ಬಂತು. ಆದರೆ ಕೊನೆಗೆ ನಾವಿಬ್ಬರು ಒಂದೇ ತೀರ್ಮಾನಕ್ಕೆ ಬಂದಿದ್ದೀವಿ. ಅದು ಯಾವ ಪ್ರಕ್ರಿಯೆಯಲ್ಲಿ ಬಂತು ಅನ್ನೋದನ್ನು ಮಾತ್ರ ನಾನು ಈಗ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಕಥನದ ವ್ಯಾಪ್ತಿ, ಕಥನ ನಿರ್ವಹಣೆ, ಅದರ ಒಳಗಿನ ಸಂವೇದನೆ, ಅದು ಸಮಗ್ರವಾಗಿ ಒಳಗೊಳ್ಳುವಿಕೆ, ಆಮೇಲೆ ಸಮಕಾಲೀನ ಅನ್ನುವ ಸಾರ್ವಕಾಲಿಕತೆ. ಇಡೀ ಕಥನ ತನ್ನ ಹೊಟ್ಟೆ ಒಳಗೆ ಒಂದು ತಾತ್ವಿಕತೆಯನ್ನು ಇಟ್ಕೊಂಡಿರ್ತದೆ. ಇದೆಲ್ಲ ಸಾವಯವವಾಗಿ ರೂಪುಗೊಳ್ಳುವಾಗ ಒಂದು ನುಡಿ ಬಳಕೆ ಆಗ್ತದೆ ಅಲ್ಲಿ. ಅಂತಹ ಒಂದು ಸಂಪೂರ್ಣವಾದ ಒಂದು ತಾತ್ವಿಕವಾದ ಆಶಯವನ್ನು ಹೊಟ್ಟೆಯೊಳಗೆ ಇಟ್ಕೊಂಡಂಥ ಕೃತಿಯಾಗಿ, ಅದ್ಭುತವಾದ ಜೀವನ ದರ್ಶನವನ್ನು ಕಟ್ಟಿಕೊಟ್ಟಂಥ ಕೃತಿಯಾಗಿ ಜಾಲ್ಗಿರಿಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದಿಡೀ ಬದುಕು ತನ್ನಷ್ಟಕ್ಕೆ ತಾನು ರೂಪುಗೊಳ್ಳೋದಿಲ್ಲ. ಮನುಷ್ಯ ನೆಲೆಸಿದ ಭೌಗೋಳಿಕ ಪ್ರದೇಶ, ಅಲ್ಲಿಯ ಸಾಮಾಜಿಕ ಚೌಕಟ್ಟು, ಆಚಾರ ವಿಚಾರ, ರಾಜಕೀಯ ಅಧಿಕಾರದ ಚೌಕಟ್ಟು, ಅಲ್ಲಿಯ ಸಾಂಸ್ಕೃತಿಕ ಪರಂಪರೆ, ಇವುಗಳೆಲ್ಲ ಸೇರಿ ಗಂಡು ಹೆಣ್ಣಿನ ಜೀವಕಾಮದ ಸೂಕ್ಷ್ಮತೆಯ ಮೇಲೆ ಒಂದು ಪರಿಣಾಮ ಬೀರ್ತದೆ. ಅಂಥದ್ದನ್ನೆಲ್ಲ ವ್ಯಕ್ತಿಯನ್ನು, ಇದೆಲ್ಲ ಸೇರಿ ವ್ಯಕ್ತಿ ಸಮಾಜ ರೂಪುಗೊಳ್ತದೆ. ಹೀಗೆ ಒಂದು ಸಮಾಜ ರೂಪುಗೊಳ್ಳುವಾಗ ಅದು ತನ್ನನ್ನು ತಾನು ಕೂಡ ರೂಪುಗೊಳಿಸ್ತಾ ಇರ್ತದೆ, ಮನುಷ್ಯರನ್ನು ರೂಪುಗೊಳಿಸ್ತಾ ಇರ್ತದೆ. ಜಾಲ್ಗಿರಿ ಇಂತಹ ಒಂದಿಡೀ ಬದುಕನ್ನು ತನ್ನ ತೆಕ್ಕೆಯೊಳಗೆ ತಗೊಂಡು ಅದನ್ನು ಶೋಧಿಸ್ತಾ ಶೋಧಿಸ್ತಾ ರೂಪುಗೊಂಡ ಒಂದು ಕಥನ. ನಾನು ಹಿಂದಿನ ಮುಂದಿನ ಯಾವ ಕಥೆಗಳನ್ನು ರಾಮಯ್ಯನವರ ಕಥನವನ್ನು ಓದಿಲ್ಲ. ನಾನು ಇದನ್ನು ಸ್ವತಂತ್ರ ಕೃತಿಯಾಗಿ ನೋಡಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕತೆಗಾರ್ತಿಯಾಗಿ ನನಗೇನನ್ನಿಸ್ತು, ಇದರಲ್ಲಿ ಸಮುದಾಯದ ಒಂದು ಒಳ ವಿಮರ್ಶೆ, ಲೋಕವಿಮರ್ಶೆ, ವ್ಯಕ್ತಿ ನೆಲೆಯ ಭ್ರಷ್ಟತೆ ಮತ್ತು ಸಹೃದಯತೆ, ಸಾಂಸ್ಥಿಕ ನೆಲೆಯಲ್ಲಿ ಈ ಎರಡೂ ಹೇಗೆ ಪರಿಣಾಮ ಬೀರ್ತವೆ, ಅದು ವ್ಯಕ್ತಿಯ ಅನನ್ಯತೆಯನ್ನು ಮತ್ತು ಮಿತಿಯನ್ನು ಎಷ್ಟು ಪ್ರಾಮಾಣಿಕವಾಗಿ ಚಿತ್ರಿಸಿದೆ, ಸಾಕ್ಷಿ ಪ್ರಜ್ಞೆಯಲ್ಲಿ, ವಿವೇಕದ ಕಣ್ಣಲ್ಲಿ, ದಟ್ಟ ಅನುಭವದ ಹಿನ್ನೆಲೆಯಲ್ಲಿ ಈ ಕಥನ ಸಮಗ್ರವಾಗಿ ಮೂಡಿಬಂದಿದೆ ಅಂತ ನನಗೆ ನನ್ನ ಓದಿಗೆ ಅನ್ನಿಸ್ತು. ಈ ಕೃತಿಯ ಪ್ರತಿಯೊಂದು ಅಧ್ಯಾಯಕ್ಕೆ ಒಂದೊಂದು ಹೆಸರಿದೆ. ಕಾದಂಬರಿಕಾರರು ಅದನ್ನು ಸುಮ್ಮನೆ ಚಂದಕ್ಕೆ ಇಟ್ಟಿಲ್ಲ, ಅಲ್ಲಿ ಒಂದು ಸಾವಯವ ಸಂಬಂಧ ಇದೆ ಆ ಹೆಸರಿನಲ್ಲಿ. ಪ್ರತಿ ಅಧ್ಯಾಯದ ಹೆಸರಿನಲ್ಲಿ ಒಂದು ಮಾರ್ಮಿಕವಾದ ಅರ್ಥ ಇದೆ. ಒಂದು ಅಧ್ಯಾಯದಿಂದ ಇನ್ನೊಂದು ಅಧ್ಯಾಯಕ್ಕೆ ನಮ್ಮನ್ನು ತಗೊಂಡು ಹೋಗುವ ಸಂಬಂಧ ಆ ಹೆಸರಲ್ಲಿ ಇದೆ. ಆದರೆ ಕೆಲವು ಅಧ್ಯಾಯಗಳು ಸ್ವತಂತ್ರವಾಗಿ ಕೂಡ ಅದು ಒಂದು ಉನ್ನತ ಕಲಾಕೃತಿ ಆಗ್ತದೆ. ಆದರೆ ಅದೇ ಸಮಯಕ್ಕೆ ಆ ಸ್ವತಂತ್ರ ಅಧ್ಯಾಯ ಅಂತ ನಾವು ಏನು ಅಂದುಕೊಂಡಿರ್ತೀವೋ ಆ ಅಧ್ಯಾಯದ ಒಂದು ಆಳ ಅಗಲವನ್ನು, ಅದರ ಸಂವೇದನೆಯ ತೀವ್ರತೆಯನ್ನು, ಗಾಢತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಾದರೆ ಅಧ್ಯಾಯದಿಂದ ಅಧ್ಯಾಯಕ್ಕೆ ಹೋಗಲೇಬೇಕು. ಯಾವುದನ್ನು ನೀವು ಸ್ಕಿಪ್ ಮಾಡುವ ಹಾಗಿಲ್ಲ, ಅದು ದೊಡ್ಡ ಕಾದಂಬರಿ ಅಂತ ಅಷ್ಟು ಅವಶ್ಯಕ. ಇದು ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಹೋಗ್ತಾ ಇದೆ, ನದಿಯಾಗಿ ಹರಿತಾ ಇದೆ ಅಂತ ನನಗೆ ಅನ್ನಿಸ್ತು. ಅಲ್ಲೊಂದು ಸಾವಯವ ಸಂಬಂಧ ಇದೆ ಒಂದು ಅಧ್ಯಾಯದಿಂದ ಇನ್ನೊಂದು ಅಧ್ಯಾಯಕ್ಕೆ. ನಿಜವಾಗಿಯೂ ಬದುಕಿನ ಒಂದು ಅಧ್ಯಾತ್ಮ ಏನು, ತಾದಾತ್ಮ್ಯ ಏನು ಅಂತ ನಾವು ಹೇಳೋದಾದರೆ, ಈ ಕೃತಿ ಮುಗಿಸಿದಾಗ ನಮ್ಮೊಳಗೊಂದು ಅಗಾಧವಾದ ಜೀವನ ದರ್ಶನದ ಅನುಭೂತಿ ಆಗ್ತದೆ. ನಮ್ಮನ್ನು ಕೆಲವು ಕಾಲ ಅದು ಗಾಢ ಮೌನದಲ್ಲಿ ಇರಿಸ್ತದೆ. ಕನ್ನಡದಲ್ಲಿ ಇಂಥ ಕೃತಿಗಳು ಬಂದಾಗ ನಾವು ಎಷ್ಟು ಸಂಭ್ರಮ ಪಡಬೇಕು, ಅದನ್ನೆಷ್ಟು ಚರ್ಚಿಸಬೇಕು, ಎಷ್ಟು ಸಂವಾದ ಮಾಡಬೇಕು. ಆದರೆ ಇವತ್ತಿನ ವಿದ್ಯಮಾನ ನೋಡಿದಾಗ ನನಗೆ ಒಂದು ವಿಷಾದ ಕಾಡ್ತಾ ಇದೆ. ಇದು ಆಗ್ತಾ ಇದೆಯಾ? ಇದು ಯಾಕೆ ಆಗ್ತಾ ಇಲ್ಲ? ಈ ಗಾಢತೆ, ಈ ತೀವ್ರತೆ, ಈ ಗಾಂಭೀರ್ಯ ಇದನ್ನು ತಡೀತಾ ಇದೆಯಾ? ಇದನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ವಾ ಓದುಗರಿಗೆ? ಎಷ್ಟೊಂದು ಪ್ರಶ್ನೆಗಳು ಎದುರಾಗ್ತವೆ. ನೀವು ಇದನ್ನು ಓದಬೇಕು, ಚರ್ಚಿಸಬೇಕು. ಈ ಕೃತಿ ಇನ್ನಷ್ಟು ಬೆಳಕಿಗೆ ಬರಬೇಕು ಅಂತ ನಾನು ಆಶಿಸ್ತೀನಿ. ನನ್ನ ಮಟ್ಟಿಗಂತೂ ಇದೊಂದು ಈ ಕಾಲದ, ಈ ವರ್ಷದ 24ರಲ್ಲಿ ಬಂದಂಥ ಒಂದು ಅತ್ಯುತ್ತಮವಾದ ಒಂದು ಕಾದಂಬರಿ ಅಂತ ನನಗನ್ನಿಸ್ತು.
ಹೀಗೆ ಹೇಳ್ತಾ ಇರುವಾಗಲೇ ಅಟ್ರಾಸಿಟಿ ನಾನಿದ್ದೀನಿ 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 ಅಂತ ಮಾಡ್ತಾ ಇತ್ತು ಹೀಗೆ. ಹೌದು, ನನ್ನ ಮೇಲೇ ಅಟ್ರಾಸಿಟಿ ಮಾಡ್ತಾ ಇದೆ ಇದು. ಒಂದು ಘನತೆಯ ಬದುಕಿಗಾಗಿ ಘನ ಉದ್ದೇಶ ಇಟ್ಕೊಂಡು ಹುಟ್ಟಿಕೊಳ್ಳುವ ಚಳುವಳಿ ಇದೆಯಲ್ಲ, ಅದರ ಪ್ರತಿಫಲವಾಗಿ ಕಾನೂನು ರೂಪುಗೊಳ್ತದೆ. ಆದರೆ ಆ ಕಾನೂನಲ್ಲಿ ಯಾವುದೋ ಒಂದು ಮಿತಿಯ ಕಾರಣಕ್ಕೆ ಒಂದು ಹಂತದಲ್ಲಿ ಭ್ರಷ್ಟಾಚಾರ, ಸ್ವಹಿತಾಸಕ್ತಿ, ಅವಕಾಶವಾದಿಗಳನ್ನು ಸುಳುವಿಕೆಗೆ ಬಲಿಯಾಗ್ತದೆ ಈ ಕಾನೂನು. ಹಾಗೆ ನಿಧಾನವಾಗಿ ಅದು ದುರ್ಬಳಕೆ ಆಗ್ತಾ ಇನ್ನೊಂದು ಶೋಷಣೆಗೆ ಕಾರಣ ಆಗ್ತದೆ. ಇದು ನಾವು ಎಲ್ಲದರಲ್ಲೂ ಕಾಣ್ತಾ ಇದ್ದೀವಿ, ಬೇರೆ ಬೇರೆ ನೆಲೆಯಲ್ಲಿ ನಾವು ಇದನ್ನು ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಈಗ ಜಾತಿ ನಿಂದನೆಯ ಅಟ್ರಾಸಿಟಿ ಕಾಯ್ದೆ ಹಾಗೆ ಇನ್ನೂ ಇದೆ, ಮಹಿಳಾ ಪರ ಕಾಯ್ದೆಗಳಿದ್ದಾವೆ, ನಾಗರಿಕ ಇನ್ನಿತರ ಕಾನೂನುಗಳಿದ್ದಾವೆ. ಇದು ಎಲ್ಲದರ ಫಲಾನುಭವಿಗಳು ಕೂಡ ಅದರ ಒಳಗಿಂದಲೇ ಕೆಲವೊಮ್ಮೆ ಅದು ದುರ್ಬಳಕೆ ಆಗ್ತಾ ಇದೆ, ಆಗ್ತದೆ. ಅದರ ಸಂತ್ರಸ್ತರು ಬಹಳ ನಮ್ಮ ನಡುವೆ ಇದ್ದಾರೆ. ಆದರೆ ಇಂತಹ ಕಾನೂನುಗಳು, ಇಂತಹ ಚಳುವಳಿಗಳು, ಇದರ ಕೊಡುಗೆ ಇದೆಯಲ್ಲ, ಅದು ಅತ್ಯಂತ ಮಹತ್ವದ್ದು. ಇವತ್ತಿಗೂ ಕೂಡ ಬಹುಜನರಿಗೆ ಬದುಕಲಿಕ್ಕೆ ಅವಕಾಶ ನೀಡಿದಂಥದ್ದು, ಅದು ಬದುಕನ್ನು ಕೊಡ್ತಾ ಇದೆ. ಅದು ಎಲ್ಲದರ ಧನಾತ್ಮಕವಾದ ಫಲವನ್ನು ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಉಣ್ತಾ ಇದ್ದೀವಿ. ಈಗ ನಾನು ಒಳವಿಮರ್ಶೆಗೆ ಬರ್ತೀನಿ. ಒಳವಿಮರ್ಶೆ ಅನ್ನೋದಿದೆಯಲ್ಲ, ಅದು ಮನೆ ಒಳಗೆ ಇರುತ್ತೆ, ನಮ್ಮ ನಮ್ಮ ಮನೆ ಒಳಗೆ, ನಮ್ಮ ನಮ್ಮ ಮನದೊಳಗೆ ಇರುತ್ತೆ. ಅದು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಳ್ತಾ ಹೋದ ಹಾಗೆ ನಾನು, ನನ್ನ ಮನೆ, ನನ್ನ ಕುಟುಂಬ, ಆಮೇಲೆ ಜಾತಿ, ಸಮುದಾಯ, ಸಾರ್ವಜನಿಕ, ಇದು ಇಷ್ಟು ಆವರಣಗಳನ್ನು ಅದು ದಾಟ್ಕೊಳ್ಬೇಕು ಒಳವಿಮರ್ಶೆ. ಎಲ್ಲದರಲ್ಲೂ ಒಳವಿಮರ್ಶೆ ಇದ್ದೇ ಇದೆ, ಅದು ತುಂಬ ಅಗತ್ಯ ಕೂಡ. ಆದರೆ ಈ ಒಳವಿಮರ್ಶೆ ನಡೆದಾಗ ಮನೆ ಒಳಗಿನವರನ್ನು ಅದು ಕೆರಳಿಸ್ತದೆ, ಅದೇ ಹೊರಗಿನವರಿಗೆ ಅದು ಮೃಷ್ಟಾನ್ನ ಆಗುವ ಒಂದು ಸಾಧ್ಯತೆ ಕೂಡ ಇದೆ. ಹಾಗಂತ ನಾನು ಸಾರಾಸಗಟಾಗಿ ಈ ಮಾತನ್ನು ಹೇಳ್ತೇನೆ ಅಂದರೆ ಅದು ಕ್ಲೀಶೆ ಆಗಿಬಿಡ್ಬೋದು. ಯಾಕೆ ಅಂದರೆ ಒಳಗಿನವರು ಎಲ್ಲರೂ ಆ ಥರ ಕೆರಳೋದಿಲ್ಲ, ಹೊರಗಿನವರು ಎಲ್ಲರೂ ಅದನ್ನು ಸಂಭ್ರಮ ಪಡೋದಿಲ್ಲ. ಎರಡರಲ್ಲೂ ಯೋಚಿಸ್ತಾರೆ, ಅವಲೋಕನ ಮಾಡ್ಕೊಳ್ತಾರೆ, ಅಲ್ಲೊಂದು ಆತ್ಮವಿಮರ್ಶೆ ನಡೀತದೆ. ಎರಡು ರೀತಿಯೂ ಇಲ್ಲಿ ಇದೆ. ಆದರೂ ಕೂಡ ಮೊದಲನೆಯ ಅಪಾಯವೇ ಜಾಸ್ತಿ ಅಂತ ನನ್ನ ಅನಿಸಿಕೆ. ಅದೇ ಥರ ಒಳವಿಮರ್ಶೆ ಅನ್ನುವ ನೆಪದಲ್ಲಿ ನಾವು ಕೂಡ, ನಾನು ಕೃತಿಕಾರ್ತೀನಿ, ಕೃತಿಕಾರರು ನಾವೀಗ ಯಾರ್ದೋ ಒಂದು ಮೇಲಿನ ಸೇಡಿಗೆ ಅಥವಾ ನಮ್ಮ ಒಂದು ಸ್ವಂತ ಪ್ರಚಾರಕ್ಕೆ ಹೀಗೆಲ್ಲ ಬರೆದು ಬಿಡ್ತೀವ ಅನ್ನುವ ಒಂದು ಸ್ವವಿಮರ್ಶೆ ಕೂಡ ನಮಗೆ ಬೇಕು.
ಇದು ಕೂಡ ನನಗೆ ಬಂತು ಈ ಪ್ರಶ್ನೆ. ಯಾಕಂದರೆ ನಾನು ಕತೆಗಾರ್ತಿ, ನಾನು ಅವ್ರ ಥರನೇ ಈ ಬರಿತಾ ಇರುವವಳು, ಅವರ ಕಾಲಮಾನದವಳೆ, ನಾನು ನನ್ನನ್ನು ಕೂಡ ಇದನ್ನು ನೋಡ್ಕೊಳ್ಬೇಕಾಗ್ತದೆ. ಆದರೆ ಇದು ಒಂದು ಮುಖ ಮಾತ್ರ, ಇದರ ಇಲ್ಲಿ ಇರೋದು ಕತ್ತಿ ಅಲುಗು ಅಂತ ನಾನು ಹೇಳಿದ್ನಲ್ಲ, ನಾವಿದನ್ನು ಹೇಗೆ ಗುರುತಿಸ್ತೇವೆ ಅನ್ನೋದು ಇದೆ. ಇನ್ನೊಂದು ಮುಖ ಇದಕ್ಕಿದೆ. ಈ ನೋಡಿ ನೋಡಿ ಸಾಕಾಗೋದಿದೆ ನಮಗೆ. ಈ ಏನು ನಡೀತಾ ಇದೆ, ಏನು ಅನ್ಯಾಯ ನಡೀತಾ ಇದೆ ನಮ್ಮ ಒಳ ಲೋಕದೊಳಗೆ, ಅದನ್ನು ನೋಡಿ ನೋಡಿ ಸಾಕಾಗಿ ಹೋಗಿರ್ತದೆ. ಸಹಿಸುವಷ್ಟು ಸಹಿಸಿರ್ತೀವಿ, ಇನ್ನು ಸಹಿಸಲಾರೆ ಅಂತಾದಾಗ ಸಿಡಿದೆದ್ದು ಲೇಖನಿ ಎತ್ಕೊಳ್ಳೋದಿದೆಯಲ್ಲ, ಆ ಇನ್ನೊಂದು ಮುಖ, ಆ ಇನ್ನೊಂದು ಮುಖ ಈ ಅಟ್ರಾಸಿಟಿ ಕಾದಂಬರಿ ಅಂತ ನನಗೆ, ನಾನದನ್ನು ಆ ಥರ ಗುರುತಿಸ್ತಾ ಇದ್ದೀನಿ. ಅದು ತುಂಬ ಸ್ಪಷ್ಟವಾಗಿ ನಿಮಗೆ ಕಾಣಿಸ್ತದೆ. ಮೊದಲು ನಾನು ಏನು ಹೇಳಿದ್ನೋ ಅದು ಆದರ್ಶ, ಹಾಗೆ ಆಗಬಾರ್ದು ಅನ್ನೋದು. ಆದರೆ ನನ್ನ ಸ್ವಂತ ಪ್ರಚಾರಕ್ಕಾಗಿ ನಾನು ಬರೆದ್ನೋ ಅಂತ ನಾವು ನೋಡ್ಕೊಳ್ಳೋದಿದೆಯಲ್ಲ, ಅದನ್ನು ನೋಡ್ಕೊಳ್ಬೇಕಾದ್ದು ನನ್ನ ವಿವೇಕ. ಅಟ್ರಾಸಿಟಿ ಇಲ್ಲಿ ಸಿಡಿದೆದ್ದ ಕಾದಂಬರಿ ಅಂತ ನಾನು ಗುರುತಿಸ್ತೀನಿ. ಇದಕ್ಕಾಗಿಯೇ ನಮಗೆ ಚರ್ಚೆ ಆಯಿತು. ವಿಜಯಶಂಕರ್ ಸರ್ ಅವರು ಅದನ್ನು ಭಾಳ ಚಂದ ಹೇಳಿದ್ದಾರೆ. ಅದು ಹೌದು, ಆ ಚರ್ಚೆ ನಮ್ಮ ನಡುವೆ ನಡೆದಿದೆ. ಆದರೆ ಆ ಚರ್ಚೆ ಆಗ್ತಾ ಆಗ್ತಾ ನಾವಿಬ್ಬರು ಒಂದೇ ತೀರ್ಮಾನಕ್ಕೆ ಬಂದಿದ್ದೀವಿ. ಈಗ ಪ್ರತಿಯೊಬ್ಬರು ತನ್ನನ್ನು ತಾನು ವಿಮರ್ಶೆ ಮಾಡ್ಕೊಳ್ತಾರೆ. ನನ್ನ ನಾನು ವಿಮರ್ಶೆ ಮಾಡುವಾಗ ನನ್ನ ಮನಸ್ಸು ಕಳ್ಳೆ ಬೀಳ್ತದೆ, ಇನ್ನೊಬ್ಬರನ್ನು ವಿಮರ್ಶೆ ಮಾಡುವಾಗ ಆ ಕಳ್ಳತನ ಇರೋದಿಲ್ಲ ನನ್ನಲ್ಲಿ. ಆದರೆ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದರೆ, ಅಟ್ರಾಸಿಟಿ ಕಥನ ಇದೆಯಲ್ಲ, ಅದು ಎಲ್ಲರಿಗೂ ಸವಾಲೆಸಿತಾ ಇದೆ, ನಮಗೆಲ್ಲರಿಗೂ. ನೋಡಿ, ನಾನು ನಿರ್ಭಿಡೆಯಿಂದ ಇದನ್ನು ಬಿಚ್ಚಿಡ್ತಾ ಇದ್ದೀನಿ, ಇಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ಬಿಚ್ಚಿಡ್ತಾ ಇದ್ದೀನಿ, ನಿಮಗಿದು ಸಾಧ್ಯವಾ? ಸಾಧ್ಯ ಆದರೆ ಮಾಡಿ ನೋಡೋಣ ಅಂತ ನನಗೆ ನಿಮ್ಮ ಕೃತಿ ಕೇಳ್ತಾ ಇದೆ ಅಂತ ಅನ್ನಿಸ್ತು. ಇಷ್ಟು ನಿರ್ಭಿಡೆತನ ಇದ್ದರೆ ಒಳಗಿನವರು ಚೆನ್ನಾಗಿ ತದಕ್ತಾರೆ. ಬಹುಶಃ ಅದು ಅನುಭವ ಅವರಿಗೆ ಆಗಿರಬಹುದು. ಯಾಕೆ ಅಂದರೆ ಕುಟುಂಬದೊಳಗೆ ನಾವು ಮಹಿಳೆಯರು ಬರಿತೀವಲ್ಲ, ನಮ್ಮ ಒಳಗೂ ನಮ್ಮ ಕುಟುಂಬದೊಳಗೂ ಇದು ನಾವು ಪೆಟ್ಟು ತಿಂತೀವಿ ಬೇರೆ ಬೇರೆ ರೀತಿಯಲ್ಲಿ. ಹೊರಗೆ ಇದನ್ನು ಬಿಚ್ಚಿಟ್ರಿ ಅಂತ ಖುಷಿ ಪಡ್ತಾರೆ, ಆದರೆ ಒಳಗೆ ನಮ್ಮನ್ನು ಬೇರೆಯಾಗಿಡ್ತಾರೆ, ಬೇರೆ ಥರ ನೋಡ್ತಾರೆ. ಆ ಅನುಭವ ಎಲ್ಲದರಲ್ಲೂ ಇಂಥ ಕೃತಿಕಾರರಿಗೆ ಬಂದೇ ಬರ್ತದೆ. ಇಲ್ಲಿ ಇನ್ನೊಂದು ಪಾಯಿಂಟನ್ನು ನಾವು ಗುರುತಿಸಬೇಕು ಅಟ್ರಾಸಿಟಿಯಲ್ಲಿ. ರಾಮಯ್ಯನವರ ಕಾದಂಬರಿಯನ್ನು ನಾನು ಪೂರ್ತಿಯಾಗಿ ಏನು ಹೇಳಿದ್ದೀನಿ ಸಂಕ್ಷಿಪ್ತವಾಗಿ ನಾನು ಇಡೀಯಾಗಿ ಕಟ್ಟಿಕೊಟ್ಟೆ ನಿಮಗೆ ಅದನ್ನು, ನೀವು ಅದನ್ನು ಓದಿಯೇ ಅನುಭವಿಸಬೇಕು.
ಅವರೇ ಹೇಳಿದರು ನಾನು ಅವರ ಮಗನ ವಯಸ್ಸಿನವ ಅಂತ. ಇಲ್ಲಿ ನೋಡಿ, ಅಟ್ರಾಸಿಟಿಯ ಕಥನ ಏನು ಹೇಳ್ತಾ ಇದೆ ಅಂದರೆ, ಈ ಕಾಯ್ದೆಯ ಫಲಾನುಭವಿಗಳಿರ್ತಾರಲ್ಲ, ಈ ಕಾಯ್ದೆ ದುರ್ಬಳಕೆ ಆಗ್ತಾ ಇರುವ ಒಂದು ಆಯಾಮವನ್ನು ಹೇಳ್ತಾ ಇದ್ದರೆ, ಅದೇ ಸಮಯದಲ್ಲಿ ಇದು ಯಾರಿಗೋಸ್ಕರ, ಈ ಕಾನೂನು ಯಾರಿಗೋಸ್ಕರ ರಚನೆ ಆಗಿದೆ, ಅದನ್ನು ಅದು ಬೇಕಾದವರಿಗೆ ಅದರ ಫಲ ಸಿಗ್ತಾ ಇಲ್ಲ. ಆ ವ್ಯಂಗ್ಯವನ್ನು ಜಯಮ್ಮನ ಸಂಸಾರದ ಮೂಲಕ ಅವ್ರು ಕಟ್ಕೊಡ್ತಾರೆ ನಮಗೆ. ಅದರ ತಲ್ಲಣವನ್ನು ನೀವು ಓದಿ ಅನುಭವಿಸಬೇಕು. ಇದರ ಮೊದಲ ಆರಂಭ ಇದೆಯಲ್ಲ, ಅಟ್ರಾಸಿಟಿಯ ಆರಂಭ ತುಂಬ ಚಂದ, ತುಂಬ ತೀವ್ರವಾಗಿ ಬಂದಿದೆ. ಆ ಪೌರ ಕಾರ್ಮಿಕರ ದಿನಚರಿಯ ಒಂದು ಕೆಲಸವನ್ನು ಅವರು ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆದರೆ ಇನ್ನೂ ಬಹು ಆಯಾಮಗಳನ್ನು ಇದು ತನ್ನ ತೆಕ್ಕೆಗೆ ತಗೊಳ್ಳುವ ಅವಕಾಶ ಇದರಲ್ಲಿ ಇದೆ. ಅದನ್ನು ಈಗಾಗಲೇ ಚರ್ಚಿಸಿದ್ದಾರೆ ನಮ್ಮ ಸಹ ಗೆಳೆಯ. ಅದನ್ನು ದುಡಿದು ಅದನ್ನು ಪಡ್ಕೊಳ್ತಾರೆ ಅನ್ನುವ ಖಂಡಿತವಾದ ಒಂದು ಭರವಸೆ ನನಗೆ ಇದೆ. ಯಾಕೆಂದರೆ ಅಲ್ಲಿ ನವೀನ ಬರ್ತಾನೆ, ನವೀನನ ಪಾತ್ರಕ್ಕೆ ಆ ಸಾಮರ್ಥ್ಯನೂ ಇದೆ. ಹಾಗೆ ಅದು ಏನು ಮಾಡಬೇಕು ನಾನು ಅನ್ನುವ ಒಂದು ಹಂತದಲ್ಲಿ ಆ ನವೀನನ ಪಾತ್ರ ನಿಂತಿದೆ. ಈಗ ಸದ್ಯಕ್ಕೆ ಅದು ನಿಂತಿದೆ, ಅದು ಮುಂದುವರಿಬಹುದು ಅನ್ನುವ ಆಸೆ ಭರವಸೆ ಇದೆ. ಹಾಗೆ ನಾನು ಅವರಿಗೆ ಒತ್ತಾಯ ಮಾಡ್ತೀನಿ, ನೀವು ಇದನ್ನು ಮುಂದುವರಿಸಬೇಕು. ನನ್ನ ಕಿರಿಯ ಗೆಳೆಯನಿಗೆ ನಾನು ಇಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ ಪಾತ್ರದ ಮೂಲಕ ಇಡಿಯಾಗಿ ಈ ಚಳುವಳಿಯನ್ನು ಕಟ್ಟಿಕೊಡು, ಇದು ಬೇಕು ನಮಗೆ, ಇದು ನಡಿಬೇಕು. ಹಿಂದೆ ಅವನಿಗೆ ಎಲ್ಲ ಸಾಮರ್ಥ್ಯ ಇಲ್ಲಿದೆ. ಇದಿಷ್ಟು ನಾನು ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿರೋ. ತುಂಬ ಸಂಕ್ಷಿಪ್ತವಾಗಿ ಹೇಳಿದೆ, ಆದರೂ ಒಂದು ಸ್ವಲ್ಪ ಸಮಯ ತಗೊಂಡೆ. ಏನು ಗೊತ್ತಾ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಯಾಕೆಂದರೆ ಬೆಳೆಯುವ ಲೇಖಕ ತುಂಬಾಡಿ ಅವ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ, ಅವ್ರ ಕೃತಿ ನಿಮಗೆಲ್ಲವನ್ನ ಹೇಳ್ತಾ ಇದೆ. ಆದರೆ ಗುರುಪ್ರಸಾದ್ ಅವ್ರ ಬಗ್ಗೆ ಒಂದು ಮಾತು ನಾನು ಹೇಳಬೇಕು. ಈ ಕೃತಿಯಲ್ಲಿ ಇದು ಲೋಲುಪತೆಯ ಉತ್ತುಂಗದ ಜೊತೆಗೆ ಅಸಹಾಯಕರನ್ನು ಕಾಯುವ ಕೈಗಳು ಕಾಣದ ಕೋಳದಲ್ಲಿ ಬಂಧಿಸಲ್ಪಟ್ಟಿವೆ ಅನ್ನುವ ವರ್ತಮಾನದ ವಾಸ್ತವವನ್ನು ಈ ಅಟ್ರಾಸಿಟಿ ನಮಗೆ ಕಟ್ಟಿಕೊಡ್ತದೆ. ಇದರಲ್ಲಿ ಒಂದೇ ಆಯಾಮ ಇದೆ, ಆದರೆ ಜಾಲ್ಗಿರಿಯಲ್ಲಿ ಬಹು ಆಯಾಮದ ಮೂಲಕ ಇದು ಸಮಗ್ರವಾಗಿ ಇದೆಲ್ಲವನ್ನ ಒಳಗೊಂಡಿದೆ. ಅದು ತಣ್ಣಗೆ ಬಹಳ ಅನುಭವದಲ್ಲಿ ಹೇಳ್ತಾ ಇದೆ, ಇಲ್ಲಿ ಬಿಸಿ ರಕ್ತ ಕುದೀತಾ ಇದೆ. ಈ ಎರಡನ್ನು ಈ ಕೃತಿಯಲ್ಲಿ ನಾನು ಹೇಳಬಲ್ಲೆ. ಎರಡು ಕೂಡ ಒಂದೇ ಹಾದಿಯಲ್ಲಿ ನಮಗೆ ಹೋಗೋದು ನಮಗೆ ಕಾಣ್ತಾ ಇದೆ. ಇನ್ನೊಂದು ಮಾತು ನಾನು ಹೇಳಬೇಕು, ಮಹಿಳೆ ಮತ್ತು ದಲಿತ ಅನ್ನುವ ಪದ ಇದೆಯಲ್ಲ, ಇವತ್ತಿಗೆ ನಮಗೆ ಅದು ಅಷ್ಟಾಗಿ ಅಗತ್ಯ ಇಲ್ಲ ಅಂತ ಅನ್ನಿಸ್ತದೆ. ಅದ್ರ ಬಗ್ಗೆ ನಾನು ಹೆಚ್ಚು ವಿಮರ್ಶೆ ಮಾಡೋದಿಲ್ಲ. ಆದರೆ ಅವರಿಗೆ ಪ್ರಶಸ್ತಿ ಬಂತು ಅಂದಾಗ ಅದನ್ನು ವಿಶೇಷವಾಗಿ ಕೋಟ್ ಮಾಡೋದು, ಮಹಿಳೆಯರಿಗೆ ಬಂತು, ದಲಿತರಿಗೆ ಬಂತು, ಇದು ಅಷ್ಟು ಚಂದ ಅಂತ ನನಗನ್ನಿಸ್ತಾ ಇಲ್ಲ. ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಗೊತ್ತಿಲ್ಲ, ಅವರವರ ಅಭಿಪ್ರಾಯ ಅವರವರಿಗೆ ಬಿಟ್ಟಿದ್ದು.
ಕೊನೆಯದಾಗಿ ಒಂದು ಮಾತು, ಅಂತರಂಗದ ಕೆಡುಕಿನ ಆಯಾಮವನ್ನು ಇಟ್ಕೊಂಡು ನಿರ್ಬಿಡೆಯ ಕಥಾನಕ ಅಟ್ರಾಸಿಟಿ ಇಟ್ಟಿದೆ. ಇಲ್ಲಿ ವಾಗ್ವಾದಕ್ಕೆ ಬಹಳಷ್ಟು ಜಾಗ ಇದೆ, ಆದರೆ ಜಾಲ್ಗಿರಿಯಲ್ಲಿ ವಾಗ್ವಾದಕ್ಕಿಂತ ಸಂವಾದ ಅಗತ್ಯ ಇದೆ. ಈ ವಾಗ್ವಾದ ಸಂವಾದ ಎರಡೂ ನಡಿಬೇಕಾಗಿದೆ, ನಮಗಿವತ್ತು ಬೇಕಾಗಿದೆ. ಹಾಗಾಗಿ ನಾವು ಈ ಎರಡು ಕೃತಿಯನ್ನು ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದ್ದೀವಿ. ಇಷ್ಟು ಹೊತ್ತು ನನ್ನ ಮಾತನ್ನು ನೀವು ಕೇಳಿದ್ದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು.